Hi friends, welcome back to the Son of Farmer YouTube channel. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ನಮ್ಮ ಹೊಲಕ್ಕೆ ಬಂದಿದ್ದೆ. ಹೊಲದಲ್ಲಿ ಈ ವರ್ಷ ರಾಗಿ ಹಾಕಿದ್ವಿ. ವರ್ಷ ಮೆಕ್ಕೆಜೋಳ ಹಾಕ್ತಿದ್ವಿ. ಈ ವರ್ಷ ಸ್ವಲ್ಪ ಚೇಂಜ್, ಮುಳ್ಸಜ್ಜೆ ಕಾಟಕ್ಕೋಸ್ಕರ ರಾಗಿ ಹಾಕಿದ್ವಿ. ನೋಡ್ರಿ ರಾಗಿ ಯಾವ ಥರ ಬೆಳೆದೈತೆ ಅಂತ.
ರೈತ ರೈತ ರೈತ, ಅನ್ನ ಕೊಡುವ ದಾತ.
ಹೆಚ್ಚು ಕಮ್ಮಿ 1.5 ತಿಂಗಳು ಆಯ್ತೇನಪ್ಪ ರಾಗಿ ಹಾಕಿದ್ದಕ್ಕೆ. ಮಿಷಿನಲ್ಲಿ ಬಿಸಿದ್ವಿ. ನೋಡ್ರಿ ರಾಗಿ ಯಾವ ಥರ ಎಷ್ಟು ಕ್ಲೀನಾಗಿ ಎಷ್ಟು ಎತ್ತರ ಬೆಳೆದೈತೆ ಅಂತ. ಹೆಚ್ಚು ಕಮ್ಮಿ ನೋಡ್ರಿ ಎಷ್ಟು ಒಂದು 2-3 ಅಡಿಕಿಂತ ಮೇಲೆ ಬೆಳೆಯುತ್ತೆ. ಇಷ್ಟು ದಿವಸ ಇದರಲ್ಲಿ ದನಗಳನ್ನ ಮೇಯಿಸ್ತಿದ್ವಿ. ಈಗೆಲ್ಲ ಒಡೆ ಸ್ಟಾರ್ಟ್ ಆಗೈತೆ. ಅಲ್ಲಲ್ಲೇ ಒಂದೊಂದು ಕಳ್ಳು ಒಡೆ ಸ್ಟಾರ್ಟ್ ಆಗಿದೆ. ಇಲ್ಲಿ ನೋಡ್ರಿ, ಇಲ್ಲೈತೆ, ಇಲ್ಲೇ ಐತೆ. ಇನ್ನು ದನಗಳನ್ನ ಬಿಡಕ್ಕೆ ಬರೋಲ್ಲ. ಇಷ್ಟು ದಿವಸ ದನಗಳನ್ನ ಕಟ್ಸಿ ಮೇಯಿಸಿದೀವಿ. ನೋಡ್ರಿ ಒಟ್ಟು ಒತ್ತಟಿಂದ ಬೆಳೀತಾ ಐತೆ. ಈಗ ಸ್ಟಾರ್ಟ್ ಆಗ್ತೈತೆ ಒಡೆ. ನೋಡ್ರಿ ಇಲ್ಲಿ ಹುಡುಕ್ಬೇಕು ಈಗ. ಅಂದರೆ ಇದು ಯಾವುದಪ್ಪ ತಳಿ ಅಂದರೆ 202 ರಾಗಿಯಲ್ಲಿ 202 ತಳಿದು ಇದು ರಾಗಿ ಹಾಕಿರೋದು ನಾವು. ಇದು ಒಂದು ತಿಂಗಳು ಜಲ್ದಿ ಬರ್ತದಂತೆ ಇದು ಬೆಳೆಗೆ. ಹಂಗಾಗಿ ಮಿಷಿನಲ್ಲಿ ಬಿಸಿದ್ವಿ. ಇದಕ್ಕೆ ಏನಪ್ಪ ಅಂದರೆ ಗೊಬ್ಬರ 2 ಸೈಮ್ ಕೊಟ್ಟಿವಿ. ಅದನ್ನು ಬಿಟ್ಟರೆ ಒಂದು ಸರಿ 2,4-D spray ಮಾಡಿದ್ವಿ. ಗಿಡಗಳು ಭಾಳಾಗಿದ್ವು ಅಂತ ಹೋಗ್ಲಿ ಅಂತ ಒಂದು ಸರಿ 2,4-D spray ಮಾಡಿದ್ವಿ. ಅದನ್ನು ಬಿಟ್ಟರೆ ಇದಕ್ಕೆ ಇನ್ನೇನು ಮೇಂಟೆನೆನ್ಸ್ ಏನಿಲ್ಲ. ತಳಗೊಬ್ಬರ 2 ಚೀಲ ಹಾಕಿದ್ವಿ. 1.5 ಚೀಲ ಅದು 1.5 ಕ್ವಿಂಟಲ್ ಹಾಕಿದ್ವಿ ಇದಕ್ಕೆ. ಎಷ್ಟು ಎತ್ತರ ಬೆಳೆದೈತೆ ಅಂದರೆ ನನ್ನ ಸೊಂಟದ ಐಟಿ ಬರ್ತೈತೆ ಇದು. ಒಂದು 3 ಅಡಿ ಲೆಕ್ಕಾಚಾರಕ್ಕೆ ಐತೆ. ಇಲ್ಲಿ ಯಾಕೆ ಒಂದು ಸ್ವಲ್ಪ ಡೌನ್ ಆಗಿ ಇಲ್ಲಿ ಜೋಳ ಸರಿಯಾಗಿ ಬೆಳ್ಕೊಂಡಿಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ನೆಲ ಕಾಣ್ತೈತೆ. ಒಟ್ಟು 1.5 ಎಕರೆಗೆ ಹಾಕಿದ್ದಿದ್ನ ಅಷ್ಟಕ್ಕೂ. ದನಗಳನ್ನೆಲ್ಲ ಮೇಯಿಸಿರೋದಕ್ಕೆ ಹೆಂಗ ರಾಗಿ ಇನ್ನೂ ಹೈಟ್ ಬೆಳೆದಿಲ್ಲ. ಇಲ್ಲೆಲ್ಲ ಕಡ್ದು ಮೇಯ್ದವು. ಇಲ್ಲೆಲ್ಲ ಚೆನ್ನಾಗಿ ಮೇಯ್ದವು. ಕೆಲವಂತಾಗೆ ಚೆನ್ನಾಗೇ ಮೇಯ್ದಿಲ್ಲ, ಅಂದರೆ ದೂರ ಮೇಯ್ದವೆ. ಇಲ್ಲೆಲ್ಲ ಒಳ್ಳೆ ಚೆನ್ನಾಗಿ ಮೇಯ್ದಿರೋದಕ್ಕೆ ಇಲ್ಲಿ ಜಾಸ್ತಿ ಹೈಟ್ ಬೆಳೆದಿಲ್ಲ. ರಾಗಿ ಜಾಸ್ತಿ ಹೈಟ್ ಬೆಳೆದಿದ್ರೆ ಬೀಳಲ್ಲ. ಹೈಟ್ ಬೆಳೀತು ಅಂದರೆ ತೆನೆ ಮುಂದೆ ತೆನೆ ಕೀಳ್ತಾವಲ್ಲ, ತೆನೆ ವಜಿಗೆ ಕಿತ್ಕೊಂಡು ಬೀಳ್ತವೆ. ಹಾಗೆ ಇಲ್ಲೆಲ್ಲ ಚೆನ್ನಾಗಿ ಮೇಯ್ದವೆ. ಅಲ್ಲಿ ಕೆಲವಂತಾಗೆ ಹಾಗೆ ಬಿಟ್ಟಿದ್ದಾವೆ. ಅಲ್ಲೆಲ್ಲ ಏನು ಹೇಳೋಕ್ಕಾಗಲ್ಲ. 3 ಅಡಿ ಐತೆ ಅಂದರೆ ಇದು ಹುಲ್ಲು ವಜೆ ಆಗೇ ಹಾಕತ್ತೆ ಮುಂದಕ್ಕೆ ಬರ್ತಾ ಬರ್ತಾ. ಹಾಗಾಗಿ ನೋಡಿ ಸಾಸಿವೆ ಹಾಕಿದ್ದೀವಿ ಇದ್ರಾಗೆ. ಸಾಸಿವೆ ಅಲ್ಲಲ್ಲೇ ಹೊಲ ತುಂಬ ಅಲ್ಲಲ್ಲೇ ಸಾಸಿವೆ ರಾಗಿಗೆ ಮಿಕ್ಸ್ ಮಾಡಿದ್ವಿ. ಅವು ಈ ಥರ ಬಂದಿದ್ದಾವೆ. ಆಲ್ಮೋಸ್ಟ್ ಅಲ್ಲೂ ನಮ್ಮ ಕಡೆ ಎಲ್ಲ ರಾಗಿ ಸಾಸಿವೆ ಹಾಕೇ ಹಾಕ್ತಾರೆ. ಯಾಕೆಂದರೆ ಸಾಸಿವೆ ಜಲ್ದಿ ಬರ್ತತೆ, ಕಟ್ ಮಾಡ್ಕೊಂಡು ಒಳ್ಳೆ ಸಾಸಿವೆ ಕಾಳಾರ ಹಾಕ್ತವೆ ಅಂತ ರಾಗಿ ಸಾಸಿವೆ ಮಿಕ್ಸಿಗೆ ಹಾಕ್ತಾರೆ.
ಕೆರೆ ನೋಡ್ರಿ, ಕೆರೆ ಕಾಣ್ತೈತಿ ಇಲ್ಲಿ ನಮ್ಮದು, ತೋರಿಸ್ತೀನಿ ಬರ್ರಿ ಅದನ್ನೂ. ಇಲ್ಲೆಲ್ಲ ನೋಡ್ರಿ ರಾಗಿ ಯಾವ ಥರ ಆಗೈತೆ ಅಂತ, ಫುಲ್ ವೈಟ್ ಆಗೈತೆ. ಯಾಕಪ್ಪ ಅಂದ್ರೆ ಅಲ್ಲೆಲ್ಲ ಇಲ್ಲಾಶಿ ಈಗ ಇಲ್ಲಾಶಿ ಈ ಥರ ನೀರು ಬರ್ತದೆ, ನೀರು ಹರಿದು ಹರಿದು ಇಲ್ಲಿ ನೆಲ ಎಲ್ಲ ತಾಕತ್ತು ಕಳ್ಕೊಂಬಿಟ್ಟೈತೆ. ಹಾಗಾಗಿ ಇಲ್ಲೆಲ್ಲ ನೀರು ಹರಿದಿರೋ ಕಾರಣಕ್ಕೆ ರಾಗಿ ಈ ಥರ ವೈಟ್ ವೈಟ್ ಆಗೈತೆ. ಇಲ್ಲಿ ನೋಡ್ರಿ, ಇಲ್ಲಿ ಹೈಟ್ ಬೆಳೆದಿಲ್ಲ ಅಷ್ಟಾರಕ್ಕೆ, ಇನ್ನೆಲ್ಲ ಚೆನ್ನಾಗಿ ಬೆಳೆದೈತೆ ರಾಗಿ ಮಾತ್ರ. ಈ ವರ್ಷ ಭಯಂಕರ ಚೆನ್ನಾಗೈತೆ. ಬನ್ನಿ ಈಗ ಕೆರೆ ತೋರಿಸ್ತೀನಿ. ಕೆರೆಗೆ ಈ ವರ್ಷ ನೀರು ಬಂದಿಲ್ಲ, ಇದ್ರೆ ಬೇರೆ ನಮ್ಮವ್ರು ಇನ್ನೊಂದು ಹಳ್ಳದಿಂದ ಈ ಕೆರೆಗೆ ಮೋಟ್ರ್ ಮೂಲಕ ಡಂಪ್ ಮಾಡ್ತೀವಿ. ಅದನ್ನ ಬಿಟ್ಟರೆ ಸಾಸಿವೆಹಳ್ಳಿ ಏತ ನೀರಾವರಿದು ಒಂದು ಸ್ವಲ್ಪ ನೀರು ಬರ್ತಿದ್ದಾವೆ ಅಷ್ಟೇ. ಅಲ್ಲಿ ಕಾಣ್ತಾ ಇದೆ ಕೆರೆ. ಎಲ್ಲಾರು ತುಂಬ್ತು ಅಂದರೆ ಈ ಹೊಲಕ್ಕೆ ಹೆಚ್ಚು ಕಮ್ಮಿ ಅಲ್ಲಿ ಸಾಸಿವೆ ಕಾಣ್ತದವಲ್ಲ, ಅಲ್ಲಿ ಆ ಮರ ತನಕ ನೀರು ಬರ್ತವೆ. ಇದು ಫುಲ್ ತುಂಬ್ತು ಅಂದರೆ ಇದು ಕೆರೆ ಪಕ್ಕ ಇರೋದ್ರಿಂದ ಕೋಡಿ ಹೈಟ್ ಐತಾ, ಹಾಗಾಗಿ ಇಲ್ಲಿ ನೋಡ್ರಿ ಇಲ್ಲೆಲ್ಲ ನೀರೇ ಇಲ್ಲ. ಇನ್ನೂ ಒಟ್ಟು ಫುಲ್ಲು ಕೆರೆ ಕೋಡಿ ಬೀಳಂಗೆ ಬಂತು ಅಂದರೆ ಇಲ್ಲಿ ನಮ್ಮ ಹೊಲದೊಳಗೆ ಒಂದು ಕಾಲು ಭಾಗ ಹೊಲ ನೀರು ಫುಲ್ ತುಂಬ್ಕೊಂತವೆ. ಇಲ್ಲೆಲ್ಲ ಈ ಗಿಡಗಳೆಲ್ಲ ಮುಚ್ಕೊಂಡಿರ್ತವೆ, ಈ ಗಿಡಗಳೆಲ್ಲ ಇಲ್ಲಿ ತನಕ. ಈ ಲೆವೆಲ್ಗಂತೂ ನೀರು ಬಂದೇ ಬರ್ತವೆ. ಒಂದು 4-5 ಅಡಿ ನೀರು ನಿಲ್ತಾವೆ ಹೊಲದಲ್ಲಿ ಹೈಟಾಗಿ. ಈಗ ಸದ್ಯಕ್ಕೆ ದನಗಳಿಗೆ ಕುಡಿಯೋಕ್ಕೆ ನೀರಾಯ್ದ ಬೇಸಿಗೆಗೆ. ಇದು ನಮ್ಮೂರ ಕೆರೆ ಜಾಸ್ತಿ ದಿವಸ ನೀರು ನಿಲ್ಲಲ್ಲ, ಇದರಲ್ಲಿ ಜಾಸ್ತಿ ಏರಿ ಸೀಪೇಜ್ ಆಕತೆ, ಹಂಗಾಗಿ ಜಾಸ್ತಿ ದಿವಸ ನೀರು ನಿಲ್ಲಲ್ಲ. ಅದೊಂದು ಪ್ರಾಬ್ಲಮ್ ಐತಿದೆ ಈ ನಮ್ಮೂರ ಕೆರೆಯಲ್ಲಿ. ಎಷ್ಟೇ ತುಂಬಿರೋ ಒಂದು ವರ್ಷದೊಳಗೆ ಖಾಲಿ ಆಗ್ತವೆ. ಕೆಲವೊಂದು ಕೆರೆಗಳು ಒಂದು ಪಟ್ಟು ತುಂಬಿತು ಅಂದರೆ 3 ವರ್ಷ 4 ವರ್ಷ ತನಕ ನೀರಿರ್ತವೆ. ಆದರೆ ನಮ್ಮೂರ ಕೆರೆಗೆ ಮಾತ್ರ ಇದೊಂದು ಪ್ರಾಬ್ಲಮ್ಮು, ಒಂದು ವರ್ಷಕ್ಕೆ ನೀರು ಖಾಲಿ ಆಗ್ಬಿಡ್ತವೆ. ಸೀಪೇಜು ಜಾಸ್ತಿ ಐತೆ, ಅಂದರೆ ನೀರನ್ನ ಎಳೆಯೋ ಹೊರಗೆ ಹೋಗ್ತವೆ ಜಾಸ್ತಿ ಇದ್ರೆ ನೀರು ನಿಲ್ಲಲ್ಲ ಎಷ್ಟೇ ಇದ್ದರು. ಇಲ್ಲೆಲ್ಲ ಒಳ್ಳೆ ಗುಂಡಿ ಇದಾವೆ, ಅಲ್ಲೆಲ್ಲ ನೀರು ಕಾಣ್ತಿರ್ತಾಗೆ ಫುಲ್ ದೊಡ್ಡ ದೊಡ್ಡ ಗುಂಡಿಗಳಿದಾವೆ. ಎಲ್ಲ ಕೆರೆಗೆ ಮಣ್ಣ ಹೂಳು ಎತ್ತಿ ಎತ್ತಿ ಈ ಕಡೆ ಹೋಗೋಕು, ಈ ಕಡೆ ಹಿಂಗೆ ಇಲ್ಲಿ ಹಾಕಿದ್ವಿ. ಈಗ ಹಿಂಗೆ ಹೋಗ್ಬೇಕು. ಈಗ ಈ ರಾಗಿ ಇವಾಗೆಲ್ಲ ನಮ್ಮೂರ ಸೈಡ್ ಭಾಳ ಜನ ಹಾಕ್ತಿದಾರೆ. ಯಾಕಪ್ಪ ಅಂದರೆ ಕೊಯ್ಯೋದು ಖರ್ಚು ಕಮ್ಮಿ ಬರ್ತದೆ. ಯಾಕಂದ್ರೆ ಮಿಷಿನ್ನೇ ಕೊಯ್ಸೋದ್ರಿಂದ ಕೊಯ್ಯೋದಿಲ್ಲ. ಮೊದಲೆಲ್ಲ ಕೈಯಾಗೆ ಕೊಯ್ಸ್ಬೇಕಾಯ್ತು ಕೂಲರ್ನ ಹಚ್ಚಿ. ಕೂಲರ್ನ ಇಷ್ಟು ಹೊಲ ಕೊಯ್ಸೋಕೆ 20,000 ಮೇಲೆ ಕೇಳ್ತಾರೆ. ಮಿಷಿನ್ ಆದರೆ 2 ಗಂಟೆಗೆ ಕೊಯ್ದು ಬಿಸಾಕ್ತತೆ. 1 ಎಕರೆ 1.5 ಎಕರೆನ 2 ಗಂಟೆಗೆ ಕೊಯ್ದು ಬಿಸಾಕ್ತತೆ. ಜನಗಳ್ನಾದರೆ ಹುಡುಕಿ ಅವ್ರನ್ನ ಕೂಲರ್ನ ಹಿಡಿದು ಅವ್ರಿಗೆ ಇದು ಮಾಡ್ಬೇಕಾಯ್ತು. ಈ ಮಿಷಿನ್ ಬಂದಿರೋದ್ರಿಂದ ಎಷ್ಟು ಅನುಕೂಲ ಅಂದರೆ ಉತ್ತಮ ಐತೆ. ಹಾಗಾಗಿ ಈಗ ಇಲ್ಲಿ ಅಲಸಂದೆ ಹಾಕಿದ್ದೀವಿ, ಅಲಸಂದೆನ ತೋರಿಸ್ತೀನಿ.
ನೋಡ್ರಿ, ಅಲಸಂದೆ ರಾಗಿ ಮಿಕ್ಸಿಗೆ ಹಾಕಿದ್ದಾರೆ ನಮ್ಮನ್ನು. ನೋಡ್ರಿ, ಇಲ್ಲಂತೂ ಎಷ್ಟು ಹೈಟ್ ಐತೆ ಅಂದರೆ ಫುಲ್ ಹೈಟ್ ಐತೆ ರಾಗಿ, 2 ಅಡಿ ಮೇಲೆ ಐತೆ ನೋಡ್ರಿ. ಹೊಲ್ದಾಗೆ ಯಾರ ಇಲ್ಲಿ ನೋಡ್ರಿ ಡ್ರಿಂಕ್ಸ್ ಎಲ್ಲ ಮಾಡಿ ಬಿಸಾಕಿದ್ದಾರೆ. ನಾವಿರಲ್ಲ ಹೊಲದಲ್ಲಿ. ನೋಡ್ರಿ, ಇಲ್ಲೆಲ್ಲ ಕುಡ್ದು ಬಾಟ್ಲಿಗಳನ್ನೆಲ್ಲ ಬಿಸಾಕಿರ್ತಾರೆ. ಭಾರಿ ಜನಗಳು ಅದಾರೆ. ಈ ಥರ ಮಾಡಿ ನಾವೆಲ್ಲ ಎಲ್ಲಿಗೆ ಹೋಗ್ಬೇಕು? ಇದು ಯಾರು ಬೇರೆಯವ್ರು ಬಂದು ನೋಡಿದ್ರೆ ಹೊಲ್ದಾರ ಇಲ್ಲಿ ಕುಡ್ದಾರ, ಕುತ್ಕೊಂಡು ಕುಡ್ದಾರೇನಪ್ಪ ಅನ್ಬೇಕು. ಅಲ್ಲಿ ನೋಡ್ರಿ, ಎಲ್ಲ ಏನೇನೋ ಇದು ಮಾಡಿ ಜನಗಳು ಭಾರಿ ಕೆಟ್ಬಿಟ್ಟಿದ್ದಾರೆ. ಓಡಾಡ್ತಾರೆ ಜನಗಳು, ಹೊಲ್ದಾರ ಇರ್ತಾರೆ ಅನ್ನೋದು ಒಂದು ಇದಿಲ್ಲ. ನೋಡ್ರಿ, ಅಲಸಂದೆ ಇದಕ್ಕೆ ಔಷಧಿ ಹೊಡಿಯೋಣ ಅಂದರೆ ರಾಗಿ ಮಿಕ್ಸ್ ಐತೆ. ರಾಗಿಗೆ ಔಷಧಿ ಹೊಡಿಬೇಕು ಅಂದರೆ ಇದು ಅಲಸಂದೆ ಹೋಗೋದೆ, ಅಲಸಂದಿಗೆ ಔಷಧಿ ಹೊಡಿಬೇಕು ಅಂದರೆ ರಾಗಿ ಹೋಗೋದೆ. ಅದಕ್ಕೆ ಹಂಗೆ ಬಿಟ್ಟಿವಿ ಆದಂಗಾಗಲಿ ಅಂತ. ಇದು ನನಗೆ ಅನ್ಸ್ದಂಗೆ ಎರಡೂ ಆಗಲ್ಲ ಇದ್ರಾಗೆ. ನೋಡ್ರಿ, ಊಸ್ ಬಂಟ ಗಿಡಗಳು ಇದೆಲ್ಲ ಕಳೆ ಬೆಳ್ಕೊಂಡು ಎಲ್ಲ ಹಾಳಾಗೈತಿ ಸರಿ ಇಷ್ಟಾರಕ್ಕೆ. ಇಲ್ಲಿ ಮೆಕ್ಕೆಜೋಳ ಹಾಕಿದ್ದೀವಿ ದನಗಳಿಗೆ. ಹಾಕಿದ್ದೆ ಶಿವ, ಹಾಕಿದ್ಮೇಲೆ ಒಂದನಿ ಮಳೆ ಬಂದಿಲ್ಲ ಈ ವರ್ಷ. 15 ದಿವಸದ ಮೇಲೆ ಅದು ನಮ್ಮೂರಿಗೆ ಮಳೆ ಬಂದು ಇಷ್ಟೇ ನೋಡ್ರಿ. ಒಟ್ಟು ಎಲ್ಲ ತೆನೆ ಕಿತ್ತ ಮೇಲೆ ಒಂದು ಪಟ್ಟು ಮತ್ತೊಂದು ವೀಡಿಯೋ ಮಾಡ್ತೀನಿ. ದಯಮಾಡಿ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ Son of farmer YouTube ಚಾನಲ್ನ. ಕೊನೆ ತನಕ ವೀಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಶುಭ ದಿನ.